ಅಪ್ಪ ಮಾಡಿದ ಪಾಪ ಮಗನಿಗೆ ಶಾಪ ಆಗೋದು ಬೇಡ. ಇಷ್ಟು ವರ್ಷ ನಾನು ಹೇಗೋ ಬದುಕು ಬಂದ್ಬಿಟ್ಟೆ, ಆದರೆ ಈ ಮಕ್ಕಳ ಪ್ರೀತಿಗೋಸ್ಕರ ನಾನು ಎಲ್ಲ ಬಿಟ್ಟು ಬಿಡ್ತೀನಿ.
ನೀವೇನೋ ಬಿಟ್ಬಿಡ್ತೀರಾ, ಆದ್ರೆ ಆ ದೇವರಾಜ್
ಆ ದೇವರಾಜೇ ನಿಮ್ ಮನೆಗ್ ಬಂದು ನಮ್ಮಿಬ್ರು ಮದ್ವೆ ನಿಶ್ಚಯ ಮಾಡಿ ಅವನೇ ಮುಂದೆ ನಿಂತು ನಮ್ಮಿಬ್ರು ಮದ್ವೆ ಮಾಡಿಸ್ಕೊಡ್ತಾನೆ, ಸರಿನಾ?
ಆತ್ರದಲ್ಲಿ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ, ಅದೆಲ್ಲ ಸಾಧ್ಯನಾ?
ಯಾಕೆ ಸಾಧ್ಯ ಇಲ್ಲ ಅಂಕಲ್, ನಾನು ಮಾಡಿ ತೋರಿಸ್ತೀನಿ. ಆಂಟಿ, ಮದ್ವೆಗೆ ಶಾಪಿಂಗ್ ಶುರು ಮಾಡ್ಕೊಳ್ಳಿ.
ನೋಡು, ಭಾರತಿ, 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 ಏಯ್ ಕೂಗೋ.
ಬರ್ತೆ ಬರ್ತೆ. ಅಣ್ಣ ಅಣ್ಣ ತಪ್ಪ.
ಹೆಸರಿಟ್ಟು ಕರೆದ್ರೆ ಉಸಿರು ನಿಲ್ಸ್ಬಿಡ್ತೇನೆ. ಏನೋ ಅಣ್ಣ,
ಅಣ್ಣ, ಎಲ್ಲ ಕಡೆ ಹುಡುಕ್ತಾರಣ್ಣ, ಎಲ್ಲೂ ಕಾಣಿಸ್ತಾ ಇಲ್ಲ. ಅಣ್ಣ, ಹೊರಗಡೆ ಎಲ್ಲೂ ಇಲ್ಲ ಅಣ್ಣ.
ಅಣ್ಣ. ಏಯ್ ಏನೋ
ಎಲ್ಲಿ ಹುಡುಕಿದ್ರು ಕಾಣಿಸ್ತಾ ಇಲ್ಲ ಅಣ್ಣ.
ಫೋನ್ ಹತ್ತು.
ಹಲೋ, ಯಾರು?
ಪ್ರೇಮ್.
ಅಣ್ಣ, ಲವ್ಲಿ ಪ್ರೇಮ, ಜೋಗಿ ಪ್ರೇಮ,
Dilwala ಪ್ರೇಮ್.
ಅಣ್ಣ ಪ್ರೇಮ.
ಯಾಕ್ ಬಾಸ್, ಹೆಂಡತಿ ಮಗಳು ಕಾಣಿಸ್ತಾ ಇಲ್ವಾ?
ಏಯ್ ಏನೋ ನಿನ್ ಟಾರ್ಚರು? ನಿಮ್ಮಪ್ಪ ನೋಡಿದ್ರೆ ಮಗಳನ್ನ ಕಿಡ್ನಾಪ್ ಮಾಡ್ತಾನೆ, ನೀನ್ ನೋಡಿದ್ರೆ ಮಗಳ ಜೊತೆಗೆ ಅವರ ಅಮ್ಮನ್ನು ಕಿಡ್ನಾಪ್ ಮಾಡಿದ್ಯಲ್ಲೋ. ನನ್ ಹೆಂಡತಿ ಮಗಳಿಗೆ ಏನಾದ್ರೂ ಆದ್ರೆ?
ಸದ್ಯಕ್ಕೇನೂ ಆಗಿಲ್ಲ, ಇನ್ ಮುಂದೇನೂ ಏನೂ ಆಗ್ಬಾರ್ದು ಅನ್ನೋಂಗಿದ್ರೆ ನಾವ್ ಹೇಳಿದ್ದು ತಾವು ಮಾಡ್ಬೇಕು.
ಸರಿ, ಈಗೇನ್ ಮಾಡ್ಬೇಕು ಹೇಳು?
ಸೀದಾ ನಮ್ಮ ಮಾವನ್ ಮನೆಗೆ ಹೋಗು. ಅವ್ರ ಕೈಯೇ ಹಿಡಿತೀಯೋ, ಕಾಲೇ ಹಿಡಿತೀಯೋ, ಇನ್ನೊಂದೇ ಹಿಡಿತೀಯೋ, ಒಟ್ನಲ್ಲಿ ಕಾಡಿ ಬೇಡಿ ಆದ್ರೂ ನನ್ನ ಪ್ರೀತಿ ಮದುವೆಗೆ ಒಪ್ಪಿಸ್ಬೇಕು. ಅದನ್ನ ಬಿಟ್ಟು ಬೇರೆ ಏನಾದ್ರೂ ನಖರ ಮಾಡಿದ್ರೆ
ಏಯ್ ಏನ್ ಮಾಡ್ತೀಯ?
ನಾನು ಕ್ಲಾಸ್ಗೆ ಕ್ಲಾಸು, ಮಾಸ್ಗೆ ಬಾಸ್. ತಲೆ ಕೆಟ್ರೆ ನಿನ್ನ ಹೆಂಡತಿ ಮಗಳ ತಲೆ ಸೀದಾ ಬಂದು ನಿನ್ ಮನೆ ಬಾಗ್ಲಿಗೆ ಬೀಳುತ್ತೆ.
ಲೋ ಲೋ ಲೋ, ಯಾರನ್ನಾದ್ರೂ ಕತ್ತಿರ್ಸ್ಬೇಕಾ ಹೇಳೋ, ಕೊಚ್ಚಾಕ್ ಬಿಡ್ತೀನಿ. ಅದನ್ ಬಿಟ್ಟು ಈ ಮದುವೆ ಮುಂಜಿ ಬಗ್ಗೆ ಎಲ್ಲ ನನಗೆ ಮಾತಾಡಕ್ ಬರಲ್ವೋ?
ನಿನಗ್ ಮಾತಾಡಕ್ ಬರಲ್ಲ ಅಂತ ನನಗೆ ಗೊತ್ತು. ನೀನ್ ಏನ್ ಮಾತಾಡ್ಬೇಕು ಅಂತ ಪೇಪರಲ್ಲಿ ಬರ್ದು ನಿಮ್ಮ ಮನೆ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಅದನ್ನೊಂದು ಹತ್ತಲ್ಲಿ ಓದಿ ನಮ್ಮ ಮಾವನ ಹತ್ರ ಮಾತಾಡಿ ಮದ್ವೆಗೆ ಒಪ್ಸು.
ಹೇ, ಅರ್ಥ ಆಯ್ತೇನಾ?
ಏ ಅರ್ಥ ಆಗದಿರೋದು ಏನಾಯ್ತಣ್ಣ?
ಏನ್ ಬರ್ತೈತೆ?
ಕನ್ನಡ ಅಣ್ಣ.
ಕಟ್ ಮಾಡ. ಏಯ್, ದಿಲ್ಲಿ ಹಳ್ಳಿ ಗಲ್ಲಿ ಗಲ್ಲಿನೂ ಹುಡುಕ್ರೋ ಅವನ ನಾನ ನೋಡೇ ಬಿಡ್ತೀನಿ.
ಅಣ್ಣ, ಅವನ್ ಎಲ್ ಸಿಗ್ತಾನಂತ ನನಗೆ ಗೊತ್ತಣ್ಣ.
ಎತ್ತೋ ಗಾಡಿನ.
ತೋರ್ಸು ಆ ನನ್ ಮಗ ಎಲ್ಲಿದ್ದಾನ ತೋರ್ಸು.
ಅಣ್ಣ ಅಣ್ಣ ಅದು ಇದು ಆ ಹುಡ್ಗಿರ್ ಊರಣ್ಣ.
ಮತ್ತೆ ಎಲ್ಲಿಗೆ ಯಾಕೆ ಕರ್ಕೊಂಡ್ ಬಂದೆ?
ಅಣ್ಣ ಅದು ಆ ಲೆಟ್ರಲ್ಲಿ ಇದನ್ನು ತಿಳ್ಕೊಂಡು ಆ ಹುಡ್ಗಿರಪ್ಪನಿಗೆ ಹೇಳ್ಬಿಡ್ರಣ್ಣ.
ಎಲ್ಲಿ ತಾನು ತೋರ್ಸು, ತೋರ್ಸು.
ಅಣ್ಣ ಆಗಿದ್ದಾಗೋಯ್ತಣ್ಣ.
ಹ
ಆ ಲೆಟ್ರಲ್ಲಿ ಹೆಂಗ್ ಬರ್ದಿದ್ದಾರೋ ಅದೇ ತರ ಆ ಹುಡ್ಗಿ ಮನೆಯಲ್ಲಿ ಹೇಳ್ಬಿಡ್ರಣ. ಹೇಳ್ಬಿಡ್ರಣ
ಏಯ್, ನೀವೆಲ್ಲ ಅವನಿಗೆ ಚೇಲಣ ನನಗ್ ಚೇಲಣ?
ಅಣ್ಣ. ಅವ್ನ್ ನಿಮ್ ಫ್ಯಾಮಿಲಿ ಮಾತ್ರ ಕಿಡ್ನಾಪ್ ಮಾಡಿಲ್ಲ ಅಣ್ಣ, ನಮ್ ಎಲ್ರ ಫ್ಯಾಮಿಲಿನೂ ಕಿಡ್ನಾಪ್ ಮಾಡ್ಬಿಟ್ಟವನಣ್ಣ.
ಹೌದಣ್ಣ.
ಹೌದಣ್ಣ.
ನನ್ ಮಕ್ಕಳ, ನಾನು ಹೆಬ್ಬಟ್ಟು ನೀವು ಹೆಬ್ಬಟ್ಟು.
ಗುರುಗ್ ತಕ್ಕ ಶಿಷ್ಯಂದಿರಲ್ಲ ಅಣ್ಣ.
ಹೇಯ್, ಅವನ್ ಯಾವನ ಹೋಗ್ತಾ ಇದ್ದಾನೆ ಕರಿಯೋ.
ಏಯ್,
ಏನು ಲವ್ ಲೆಟರ್ ಆದ್ರೆ ಓದ್ತೀನಿ, ಸೂಸೈಡ್ ಲೆಟರ್ ಆದ್ರೆ ಓದಲ್ಲ.
ಲೆಟರ್ ಓದ್ಬೇಕಾಗಿತ್ತು.
ಅದೇ ನನಗೂ ಅರ್ಥ ಆಗ್ತಾ ಇಲ್ಲ.
You uneducated country fruits.
ಹ್ಮ್ ಸರಿ, ಇದರಲ್ಲಿ ಏನ್ ಬರ್ದಿದೆ ಅಂತ ಓದಿ ಹೇಳಲು.
ಏನು ಲೋನಾ? ಏಯ್, ನೋ ಸಿಂಗ್ಯುಲರ್, ಏಕವಚನದಲ್ಲೆಲ್ಲ ಇಲ್ಲ, ಬಹುವಚನ. ಬರ ಕಡೆ ಸಿಗರೇಟ್ ಅಂಟ್ಸು ಕಡ್ಡಿಯೋ ನೀವು ಅಪ್ಪನ ಗಿರ್ತಾನೆ. ಏಯ್, ಸೈಡ್ ಐಟಮ್ಸ್ ಎಲ್ಲ ಸೈಡಲ್ಲಿ ನಿಂತ್ಕೊಳ್ರ. ಅನ್ಸೋ ಬ್ಯಾಕ್.
ಅಣ್ಣ, ಇದರಲ್ಲಿ ಏನ್ ಬರ್ದಿದೆ ಅಂತ ಸ್ವಲ್ಪ ಓದಿ ಹೇಳಣ.
<laughs>
ನನ್ನ ಮಕ್ಕಳೇ,
Kannada, I know only English.
ಹಾ, ಹಾಗಾದ್ರೆ ರೌಡಿಸಮ್ ಎಲ್ಲ ಬಿಟ್ಬಿಟ್ಟಿದ್ದೀರಾ
ಹಾ ಬಿಟ್ಟೆ.
ಅಂದ್ರೆ ನೀವಿನ್ನು ಗನ್ನು ಮಚ್ಚು ಯಾವುದು ಮುಟ್ಟೋದಿಲ್ವಾ?
ಹ್ಮ್ ಹ್ಮ್
ನೀವೇನೋ ರೌಡಿಸಮ್ ಬಿಟ್ರಿ, ಒಂದ್ ವೇಳೆ ನಿಮಗಾಗದಿದ್ದವರು ನಿಮ್ಮನ್ನ ಸಾಯಿಸೋಕ್ ಬಂದ್ರೆ?
ಏಯ್, ಯಾಕ್ರೋ ಓವರ್ ಆಕ್ಟಿಂಗ್ ಮಾಡ್ತೀರಾ? ಹ್ಞೂ,
ಆಯ್ತಣ್ಣ.
ಸರ್, ನಾಳೆ ನಮ್ಮ ಮಗಳ ಪ್ರಾಣಕ್ಕೇನಾದ್ರೂ.
ಯಾರವಳು? ಈ ಅಣ್ಣನಿಗೆ ಆ ದೇವರು ಕೊಟ್ಟ ತಂಗಿ. ತವರಿಗೆ ಬಾ ತಂಗಿ, ತವರಿನ ಸಿರಿ, ತಾಯಿ ಕೊಟ್ಟ ಸೀರೆ, ಹಾಲುಂಡ ತವರು, ಅರಿಶಿನ ಕುಂಕುಮ, ಕರುಳಿನ ಕುಡಿ, ಕರುಳಿನ ಕೂಗು. ಹ್ಮ್, ಈ ನನ್ನ ತಂಗಿಗೆ ಕೂಡಿ ಬಂದಿದೆ ಕಂಕಣ, ಮಾಡಿ ಮುಗಿಸಿ ಮದುವೆ. ಆಮೇಲೆ ಇದ್ದೇ ಇದೆ ಕಾಶಿನಾಥ ಅನುಭವ. ಹ್ಮ್, ತೊಟ್ಲೋ ತೊಟ್ಲೋ ತವರಿನ ತೊಟ್ಲೋ. ಅದಕ್ಕೆ ಸರ್ ಪ್ಲೀಸ್ ಮದುವೆ ಮಾಡಿ.
ಏನೇ ಹೇಳ್ಗುರು, ಇವತ್ ಸಿಕ್ಕಾಪಟ್ಟೆ ಮಜಾ ಇತ್ತು.
ಹ್ಞೂ, ಇವತ್ ಮಾತ್ರ ಮರೆಯಕ್ಕೆ ಆಗಲ್ಲ.
ಅದೇನ್ ಸಾಂಗ್ಸ್, ಅದೇನ್ ಸ್ಟೆಪ್ಸು.
ಏಯ್, ಏನ್ರ
ನಿಮ್ ಕುಣ್ತಾ ನೋಡಿದ್ಮೇಲೆ ಮೈಕಲ್ ಜಾಕ್ಸನ್ ಇನ್ನು ಬದುಕೋನೆ ಅನ್ನಿಸ್ತಾಣ.
ಬಾ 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 ಬಾ.
ಅಣ್ಣ, ನೀವ್ ಇದ್ದಿದ್ ಜೋಶ್ಗೂ ನೀವ್ ಹಾಕಿದ್ ಸ್ಟೆಪ್ಸ್ಗೂ ನೋಡಕ್ ಎರಡ್ ಕಣ್ ಸಾಲ್ದಣ.
ಅಣ್ಣ ಖುಷಿ ಆದ್ರು.
ಆ ನೋಡ್ರ, ಏಯ್
ಹ್ಞೂ,
ಅಣ್ಣ
ಬನ್ರ ಬನ್ರ, ನೀನೇನು ಕಡಿಮೆನಾ? ಹೆಂಗಸರ್ ತರ.
ಅಂದ ನೋಡು.
ನಾಚಿಕೆ ಆಯ್ತಣ್ಣ.
ಏ
ಏ ಇವನು ನೀನೇನೋ ಉಪ್ಪೇದ್ರಾಡೆ ಆಗ್ಬಿಟ್ಟೆ.
ಏ ನಿಮ್ಮಷ್ಟಿಲ್ಲ ಬಿಡೋಣ, ನೀವೇನಣ್ಣ ಕವಿನೇ ಆಗ್ಬಿಟ್ಟಿದ್ರಲ್ಲ ಅಣ್ಣ.
ಉಳ್ಳಾಲ ಸಾಂಗ್ ಅಂತೂ ಸೂಪರ್ ಅಣ್ಣ.
ನೀವ್ ಇದ್ದಿದ್ ಟೆಂಪ್ಟಲ್ಲಿ ನಮ್ಮ ಮನ್ಮುನ್ ಅಂಡೆ ಅರ್ಧ ಹಾಕ್ಬಿಟ್ರಿ.
ನಿನ್ನ ನನ್ ಮಗನೇ ಸಾಯಿಸ್ಬಿಡ್ತೀನಿ. ಕಾಮಿಡಿ ಪೀಸ್ ಅನ್ಕೊಂಡಿದ್ಯಾ?
ಇಲ್ಲ.
ನನ್ ಮಕ್ಕಳ ಇಡೀ ಅಂಡರ್ ವರ್ಲ್ಡ್ನೇ ಅಲ್ಲಾಡಿಸ್ದವನು ನಾನು. ನನ್ನನ್ನೇ ನನ್ನನ್ನೇ ಆ ಬಚ್ಚ ನನ್ ಮಗ ಐಟಮ್ ಸಾಂಗ್ ಡ್ಯಾನ್ಸರ್ ತರ ಕುಣಿಸ್ಬಿಟ್ಟ. ಬಿಡಲ್ಲ, ನನ್ ಮಗನ ಬಿಡಲ್ಲ.
ಪ್ರೇಮ್,
ಏಯ್, ನೀನ್ ಹೇಳಿದ ಕೆಲಸ ಎಲ್ಲ ಮಾಡಾಯ್ತು. ನಮ್ ಕಡೆಯವ್ರನ್ನೆಲ್ಲ ಬಿಟ್ಬಿಡು.
ಇನ್ನೂ ಪೂರ್ತಿ ಮುಗ್ದಿಲ್ಲ ಬಾಸ್, ಪಿಕ್ಚರ್ ಅಭಿ ಭೀ ಬಾಕಿ ಹೇ. ನಾಳೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮೇಲ್ಕೋಟೆಯಲ್ಲಿ ನನ್ ಮದುವೆ. ನಮ್ ಹುಡುಗಿ ಕೂತ್ಗೆಗೆ ಮೂರ್ ಗಂಟೆ ಬಿದ್ದಿದ ತಕ್ಷಣನೇ ನಿಮ್ಮವ್ರನ್ನೆಲ್ಲ ಬಿಟ್ಬಿಡ್ತೀನಿ, ಓಕೆನಾ?
ಏಯ್ ಏಯ್, ನಾಳೆಯ ನನ್ ಮಗನ್ ಮದುವೆ ಅಂತೆ. ಇಡೀ ಮದುವೆ ಚೌಲ್ಟ್ರಿನೇ ಸ್ಮಶಾನ ಆಗ್ಬೇಕು. ಏಯ್ ಮದುಮಗಳು ಎಲ್ಲಿದ್ದಾಳೆ ಹುಡುಕಿ, ಅವಳನ್ನ ನೀವು ಮುಗಿಸಿ ಹೋಗಿ.
ಅಣ್ಣ, ಆಯ್ತಣ್ಣ.
ಅವನ್ ಕತೆನ ನಾನ್ ಮುಗಿಸ್ತೀನಿ.
ಮಗಳೇ ಚೆನ್ನಾಗಿ ಕಾಣಿಸ್ತಾ ಇದೆಯಮ್ಮ, ನೀನ್ ಹೋಗಿ ಆಟ ಆಡ್ಕೋ ಹೋಗು.
ಹೇ
ಅಣ್ಣ ನನ್ ಮಗಳಣ್ಣ.
ಹೇ
ಹ್ಮ್
ಸದ್ಯ ಬಂದ್ರಲ್ಲ.
ಹೇ
ಏನ್ರಿ ಹಾಗ್ ನೋಡ್ತಾ ಇದ್ದೀರಾ?
ಹೇ ಅಲ್ಲ
ಅಲ್ಲಾನೂ ಇಲ್ಲ ಏಸುನೂ ಇಲ್ಲ. ನೀವು ಯಾವ್ದೋ ಕೆಲ್ಸದ ಮೇಲೆ ದುಬೈಗೆ ಹೋಗಿದ್ದೀರಾ ಅಂತ ಗೊತ್ತಾಯ್ತು. ಪಾಪ ಪ್ರೇಮೆ ಎಲ್ಲ ಅರೇಂಜ್ಮೆಂಟು ಮಾಡ್ದ ಗೊತ್ತಾ?
ಪ್ರೇ ಅಲ್ಲ ಭಾರತಿ,
ಅಲ್ಲಾನೂ ಇಲ್ಲ ಬೆಲ್ಲಾನೂ ಇಲ್ಲ. ಮೊದ್ಲು ನನ್ ಸೀರೆ ಹೇಗಿದೆ ಹೇಳಿ, ನನ್ ಒಡವೆ ಎಲ್ಲ ಹೇಗಿದೆ ಹೇಳಿ. ಎಲ್ಲ ಪ್ರೇಮೆ ಸೆಲೆಕ್ಟ್ ಮಾಡಿದ್ದು. ನಾನ್ ಚೆನ್ನಾಗ್ ಕಾಣ್ತಾ ಇದ್ದೀನಾ?
ಒಳ್ಳೆ ಕತ್ರಿನಾ ಕೈಫ್ ತರ ಕಾಣ್ತಾ ಇದೀಯಾ.
ಹೋಗಿಪ್ಪ.
ಏನದು?
ಅಲ್ಲ ಕಣಣ್ಣ, ಇವ್ನು ನಮ್ಮವ್ರನ್ನೆಲ್ಲ ಎತ್ತಾಕೊಂಡು ಹೋಗಿ ಟಾರ್ಚರ್ ಕೊಡ್ತಾವ್ ಅನ್ಕೊಂಡ್ರೆ ನಮ್ಮವರೇ ಮದುವೆ ಮನೇಲಿ ಜೋಶಲ್ಲಿ ಓಡಾಡ್ತಾವ್ರಲ್ಲ ಅಣ್ಣ. ಈ ನನ್ ಮಗ ಬೊಲೆ ಖತರ್ನಾಕ್ ನನ್ ಮಗ ಕಣಣ್ಣ.
ಅಣ್ಣ ಸಿಕ್ಕಿದಾಳ ಅಣ್ಣ.
ಅದು
ಹೌದಣ್ಣ, ಮುಗಿಸ್ಬಿಡ್ಲಾ?
ಏ ಬೇಡ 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 ಬೇಡ, ನನಗೆ ತಲೆ ಕೆಟ್ಟೋಗಿದೆ, ಏನು ಅರ್ಥ ಆಗ್ತಾ ಇಲ್ಲ. ಅವಳು ಎತ್ಕೊಂಡು ಹೋಗ್ತಾ ಇರು.
ಸರಿ ಅಣ್ಣ, ಆಯ್ತು.
ಮದುವೆ ಗಂಡ್ ಕರ್ಕೊಂಡ್ ಬನ್ನಿ.
ಅಂತೂ ಇಂತೂ ಮದುವೆಗೆ ಒಪ್ಪಿಸ್ಬಿಟ್ಟೆ.
ಹೆಣ್ಣು ಬರ್ಲಿ.
ಎಲ್ಲಿಂದ ಬರ್ತಾಳೆ, ಎತ್ತಾಕೊಂಡು ಹೋಗತ್ತಲ್ಲ.
ಏ ಕಳ್ಳಿ, ಹುಡುಗನ ಕದ್ ನೋಡ್ತಾ ಇದೀಯಾ?
ನೋಡು
ಅಣ್ಣ, ನಾನ್ ಮೊದ್ಲೇ ಹೇಳಿಲ್ವಾ ಅಣ್ಣ, ಇವನ್ ಖತರ್ನಾಕ್ ನನ್ ಮಗ ಅಂತ. ಸೂಟ್ ಮಾಡೋಣ.
ನಿನ್ನು.
ರೀ ರೀ, ಏನ್ರಿ ಮಾಡ್ತಾ ಇದ್ದೀರಾ? ನಿಮ್ ಮಗಳ ಮದ್ವೆನ ನೀವೇ ಹಾಳ್ ಮಾಡ್ಬೇಕು ಅಂತಿದ್ದೀರಾ?
ಯಾಕೆ ಬಾಸ್ ಆಶ್ಚರ್ಯ ಆಗ್ತಾ ಇದೆಯಾ? ಹೇಗಾದ್ರೂ ಮಾಡಿ ನನ್ನ ಮುಗಿಸಿ ಈ ಮದ್ವೆ ನಿಲ್ಲಿಸ್ಬೇಕು ಅನ್ಕೊಂಡ್ ಬಂದ್ರಿ ತಾನೆ? ಅದೊಂದು ಬಾಕಿ ಇದೆ, ಅದು ಮುಗ್ದೋಗ್ಲಿ. ಶೂಟ್ ಮಾಡಿ, ಶೂಟ್.
ಅಣ್ಣ ಹೊಡಿಯೋಣ, ಬಿಟ್ಬಿಡ, ಹೊಡಿಯೋಣ, ತಗ್ಲಾಕೊಂಡು ಹೊಡೆಯೋಣ.
ಬೇಡ ರೀ.
ಆಗಲ್ಲ ಸ್ವಾಮಿ, ಆಗಲ್ಲ. <laughs> ಈ ಜಗತ್ತಲ್ಲಿ ನಾವು ನೀವಲ್ಲ, ಯಾರೇ ಆದ್ರೂ ಈ ಪ್ರೀತಿಗೆ ಸೋಲ್ಲೇಬೇಕು. ಆವತ್ತು ನಮ್ಮ ಮಕ್ಕಳ ಮದುವೆ ನಿಂತಿದ್ದ ಕಾರಣ ನಿಮ್ಮಗಳ ದ್ವೇಷ. ಇವತ್ತು ಅವರಿಬ್ರು ಒಂದಾಗ್ತಾ ಇದ್ದಾರೆ, ಅದಕ್ಕೆ ಕಾರಣ ಪ್ರೀತಿ. ಈ ಹುಡುಗ ಮೊನ್ನೆನೆ ಬಂದು ನನಗೆಲ್ಲ ವಿವರವಾಗಿ ಹೇಳ್ದ. ಅಷ್ಟು ಮಾತ್ರಕ್ಕೆ ಒಪ್ಪೋ ಮನುಷ್ಯ ನಾನಲ್ಲ. ಅವನ್ ನನ್ನ ಕೈಕಾಲು ಹಿಡ್ಕೊಂಡು ಬೇಡ್ಕೊಂಡ. ಅವನ್ ಬೇಡಿದ್ದಾದ್ರೂ ಏನು? ಹಣ ಅಲ್ಲ, ಆಸ್ತಿ ಅಲ್ಲ, ಪ್ರೀತಿ.
ಬೇಡ ದೇವರಾಜ್, ಇದನ್ನೆಲ್ಲ ಬಿಟ್ಬಿಡೋದು ಒಳ್ಳೇದು. ರೌಡಿಸಮ್ ಅನ್ನೋ ಕತ್ಲೆ ಪ್ರಪಂಚನ ಬಿಟ್ಟು ಬೆಳಕಿನ ಕಡೆಗೆ ಬರೋಣ. ಕತ್ಲೆಲಿ ನಮ್ಮ ನೆರಳು ಕೂಡ ನಮ್ಮ ಹಿಂದೆ ಬರೋಲ್ಲ. ನಮ್ಮಿಂದಂತೂ ನಮ್ಮ ಮಕ್ಳಿಗೆ ಪ್ರೀತಿ ಸಿಗ್ಲಿಲ್ಲ. ಈಗ ಅವರಿಂದ ಸಿಗ್ತಾ ಇರೋ ಈ ಪ್ರೀತಿನ ನಾವು ಕಳ್ಕೊಳ್ಳೋದು ಬೇಡ.
ನಿಜ, ನಾವ್ ಹಿರಿಯರು ನಮ್ ಮಕ್ಳ ಮನಸ್ಥಿತಿನ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಕೆಲವೊಮ್ಮೆ ನಾವೇ ತಪ್ಪು ಮಾಡ್ಬಿಟ್ಟಿರ್ತೀವಿ.
ದಿನ ಬೆಳಗಾದ್ರೆ ಕೊಲೆ, ಸುಲಿಗೆ, ಅತ್ಯಾಚಾರ ಅಂತ ನೋಡ್ತೀವಿ. ನಮ್ಮ ಮಕ್ಕಳು ಅಂತದ್ದೇನು ಮಾಡಿಲ್ಲ. ಅವ್ರು ಮಾಡಿದ್ದು ಪ್ರೀತಿನ. ಈ ಪ್ರಪಂಚದಲ್ಲಿ ಪ್ರೀತಿ ಮಾಡಿದಿರೋ ಬಡ್ಡಿ ಮಗ ಯಾರಿದಾನೆ ಹೇಳಿ?
ಅವರು ಈಗಿನ ಕಾಲದ ಹುಡುಗರು. ಅವ್ರು ಮನಸ್ಸು ಮಾಡಿದ್ರೆ ಎಲ್ಲೋ ಹೋಗಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು, ಮೀಡಿಯಾ ಸಪೋರ್ಟ್ ತಗೊಂಡು ಮದುವೆ ಮಾಡ್ಕೋಬಹುದಾಗಿತ್ತು. ಆದ್ರೆ ಅವ್ರು ಹಾಗೆ ಮಾಡಿಲ್ಲ.
ಇಷ್ಟೆಲ್ಲ ಆದ್ಮೇಲೂ ನೀನು ದ್ವೇಷ ಸಾಧಿಸ್ಲೇಬೇಕು ಅಂತಿದ್ರೆ ನನ್ನನ್ನು ಬಲಿ ತಗೋ, ಈ ಮಕ್ಕಳನ್ನು ಬಿಟ್ಬಿಡು.
ಶೇಷಮ್ಮ.
ಪ್ರೇಮ್,
Preethi, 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 please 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 ಹೇಳು ಪ್ರೀತಿ, ಪ್ರೀತಿ ಹೇಳು ಪ್ರೀತಿ. ನನ್ನ ಪ್ರೀತಿ ನಾನೇ ಕಾಪಾಡ್ಕೋತೀನಿ. ಪ್ರೀತಿ, ಪ್ರೀತಿ ಹೇಳು ಪ್ರೀತಿ, ಪ್ಲೀಸ್ ಪ್ರೀತಿ, ಎದ್ದೇಳು ಪ್ರೀತಿ, ಎದ್ದೇಳು Preethi, please Preethi, please Preethi, Preethi please please ಹೇಳು ಪ್ರೀತಿ, ಪ್ರೀತಿ, ಪ್ರೀತಿ ಪ್ಲೀಸ್ ಹೇಳು ಪ್ರೀತಿ, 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 ಪ್ರೀತಿ ಪ್ಲೀಸ್ ಹೇಳು ಪ್ರೀತಿ, ಪ್ರೀತಿ ಪ್ಲೀಸ್ ಪ್ಲೀಸ್ ಹೇಳು ಪ್ರೀತಿ, ಪ್ರೀತಿ ಪ್ಲೀಸ್ ಹೇಳು ಪ್ರೀತಿ, ಪ್ರೀತಿ, ಪ್ರೀತಿ ಪ್ಲೀಸ್ ಪ್ಲೀಸ್ ಪ್ರೀತಿ ಹೇಳು ಪ್ರೀತಿ, ಪ್ರೀತಿ ಪ್ಲೀಸ್ ಪ್ರೀತಿ, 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 ಪ್ರೀತಿ ಹೇಳು Preethi please.
I love you, I love you, I love you.
ಈ ಭೂಮಿ ಮೇಲೆ ಪ್ರೀತಿಲಿ ಮುಳುಗ್ದವ್ರೆಷ್ಟೋ, ತೇಲ್ದವ್ರೆಷ್ಟೋ, ಪ್ರೀತಿಗೋಸ್ಕರ ಪ್ರಾಣ ಬಿಟ್ಟವರೆಷ್ಟೋ, ತನ್ನ ಪ್ರಾಣ ಕೊಟ್ಟು ಪ್ರೀತಿನ ಉಳಿಸ್ದವರೆಷ್ಟೋ. ನನಗನ್ಸುತ್ತೆ ಈ ಜಗತ್ನಲ್ಲಿ ಪ್ರೀತಿಸದೇ ಇರೋನೆ ನಿಜವಾದ ಅಂಗವಿಕಲ ಅಂತ. ಫ್ರೆಂಡ್ಸ್, ಪ್ರೀತಿನ ಪ್ರೀತಿಯಿಂದ ಪ್ರೀತಿಸಿ, ಎಲ್ರೂ ಪ್ರೀತಿನ ಗಳಿಸಿ ತನ್ನ ಪ್ರೀತಿನ ಉಳಿಸ್ಕೊಳ್ಳೋನೆ ನಿಜವಾದ Dilwala.